ಬೆಳ್ಳಂಬೆಳಗ್ಗೆ ಭ್ರಷ್ಟ ಕುಳಗಳಿಗೆ ಲೋಕಶಾಕ್ ಬೆಂಗಳೂರು ಸೇರಿ ರಾಜ್ಯದ ವಿವಿಧೆಡೆ ಲೋಕ ದಾಳಿ ಸರ್ಕಾರಿ ಅಧಿಕಾರಿಗಳ ನಿವಾಸಗಳಲ್ಲಿ ತಲಾಶ್ ಕೆಎಂಎಫ್ ಆಡಳಿತ ಮಂಡಳಿ ವಿರುದ್ಧ ನೌಕರರ ಪ್ರೊಟೆಸ್ಟ್ ನಾಳೆ ನಂದಿನಿ ಹಾಲು ಮೊಸರು ಸಿಗೋದು ಅನುಮಾನ ಏಳನೇ ವೇತನ ಆಯೋಗದಂತೆ ವೇತನ ನೀಡುವಂತೆ ಪಟ್ಟು ಬಿಜೆಪಿಯಲ್ಲಿ ತಣ್ಣಗಾಗದ ರೆಡ್ಡಿ ವರ್ಸಸ್ ರಾಮುಲು ವಾರ್ ರಾಜ್ಯಸಭಾ ಟಿಕೆಟ್ ಕಿಡಿದ ಮಾಜಿ ಮಿನಿಸ್ಟರ್ ದೆಹಲಿ ಭೇಟಿ ವೇಳೆ ಚರ್ಚೆಗೆ ಪ್ಲಾನ್ ಸರ್ಕಾರದ ವಿರುದ್ಧ ಅಂಗನವಾಡಿ ಕಾರ್ಯಕರ್ತೆಯರ ಪ್ರತಿಭಟನೆ ಕೊರೆಯುವ ಚಳಿಯಲು ನಾಲ್ಕನೇ ದಿನಕ್ಕೆ ಕಾಲಿಟ್ಟ ಧರಣಿ ಕನಿಷ್ಠ ವೇತನ ನೀಡುವಂತೆ ಪಟ್ಟು ಇಂದಿನಿಂದ ಕೇಂದ್ರ ಬಜೆಟ್ ಅಧಿವೇಶನ ಆರಂಭ ಹೊಸ ವಿಶ್ವಾಸದ ಅಯವ್ಯಯ ಆಗಲಿದೆ ಎಂದ ಮೋದಿ ಎಲ್ಲರ ಚಿತ್ತ ಸಚಿವೆ ನಿರ್ಮಲಾ ಲೆಕ್ಕಾಚಾರದತ್ತ ಬೆಳ್ಳಂಬಳಗ್ಗೆ ಭ್ರಷ್ಟ ಕುಳಗಳಿಗೆ ಲೋಕಾ ಶಾಕ್ ಬೆಂಗಳೂರು ಸೇರಿ ರಾಜ್ಯದ ವಿವಿಧೆಡೆ ಲೋಕ ದಾಳಿ ಸರ್ಕಾರಿ ಅಧಿಕಾರಿಗಳ ನಿವಾಸಗಳಲ್ಲಿ ತಲಾಶ್ ಎಎಂಎಫ್ ಆಡಳಿತ ಮಂಡಳಿ ವಿರುದ್ಧ ನೌಕರರ ಪ್ರೊಟೆಸ್ಟ್ ನಾಳೆ ನಂದಿನಿ ಹಾಲು ಮೊಸರು ಸಿಗೋದು ಅನುಮಾನ ಏಳನೇ ವೇತನ ಆಯೋಗದಂತೆ ವೇತನ ನೀಡುವಂತೆ ಪಟ್ಟು ಬಿಜೆಪಿಯಲ್ಲಿ ತನ್ನಗಾಗದ ರೆಡ್ಡಿ ವರ್ಸಸ್ ರಾಮುಲು ವಾರ್ ರಾಜ್ಯಸಭಾ ಟಿಕೆಟ್ ಕೆಡಿದ ಮಾಜಿ ಮಿನಿಸ್ಟರ್ ದೆಹಲಿ ಭೇಟಿ ವೇಳೆ ಚರ್ಚೆಗೆ ಪ್ಲಾನ್ ಸರ್ಕಾರದ ವಿರುದ್ಧ ಅಂಗನವಾಡಿ ಕಾರ್ಯಕರ್ತೆಯರ ಪ್ರತಿಭಟನೆ ಕೊರೆಯುವ ಚಳಿಯಲು ನಾಲ್ಕನೇ ದಿನಕ್ಕೆ ಕಾಲಿಟ್ಟ ಧರಣಿ ಕನಿಷ್ಠ ವೇತನ ನೀಡುವಂತೆ ಪಟ್ಟು ಇಂದಿನಿಂದ ಕೇಂದ್ರ ಬಜೆಟ್ ಅಧಿವೇಶನ ಆರಂಭ ಹೊಸ ವಿಶ್ವಾಸದ ಅಯವ್ಯಯ ಆಗಲಿದೆ ಎಂದ ಮೋದಿ ಎಲ್ಲರ ಚಿತ್ತ ಸಚಿವೆ ನಿರ್ಮಲಾ ಲೆಕ್ಕಾಚಾರ ದತ್ತ ಏನ್ ಪ್ರಾಬ್ಲಮ್ ಇಲ್ಲ ಧೈರ್ಯದಲ್ಲಿ ಏನ್ ಪ್ರಾಬ್ಲಮ್ ಏನ್ ನಿಮ್ ಪ್ರಾಬ್ಲಮ್ ಏನೆಲ್ಲ ಪ್ರಾಬ್ಲಮ್ ಆಯ್ತಿಲ್ಲ ಹೇಳಿ ಏನ್ರಿ ನಿಮ್ ಪ್ರಾಬ್ಲಮು ಏನ್ ಪ್ರಾಬ್ಲಮ್ ಅಂತ ಹೇಳಿ ಯಾರಪ್ಪ ನಗರಕ್ಕೆ ಗಾಂಧಿನಗರ ದಾಸರಹಳ್ಳಿ ರಾಜರಾಜೇಶ್ವರಿ ನಗರ ಚಾಮರಾಜಪೇಟೆ ಹುಬ್ಬಳ್ಳಿ ಚನ್ನಮರುತ್ತದ ಮೈಸೂರಿಗೆ ಬಂದಿರೋದು ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ ಸರ್ ಹೇಳಿ ಸರ್ ಏನ್ ಪ್ರಾಬ್ಲಮ್ ಹೆಂಗೆ ಏನೆಲ್ಲ ಸಮಸ್ಯೆಗಳು ಏನ್ ಕಥೆಯಲ್ಲಿ

தேவ்ரு விட்டங்கே ஆகுங்கே ஆகு